ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಮಹಂತೇಶ್, ಮುಖ್ಯ ಪಶುವೈದ್ಯಾಧಿಕಾರಿ. ಯಾನಾ ಟೂರಿಸಂ ಪ್ಯಾಕೇಜ್ನ ಶಿಮ್ಲಾ ಮನಾಲಿ ಕುಲ್ಲು ಟೂರ್ನ ಎರಡನೇ ದಿನದ ಪ್ರವಾಸದಲ್ಲಿದ್ದೇವೆ. ಬೆಳಗ್ಗೆ ಹೋಟೆಲ್ನಿಂದ manali ಲೋಕಲ್ ಸೈಟ್ ಸೀಯಿಂಗ್ ಆಗಿ ಹೊರಟ್ವಿ.
ಇದು manali ಸುಂದರವಾದ ನಗರದಲ್ಲಿರೋ ಈ ಹಿಡಂಬ ಟೆಂಪಲ್ಗೆ ಬಂದಿದ್ದೀವಿ. ಹಡಿಂಬ ದೇವಿಯ ಒಂದು ಸಂಕ್ಷಿಪ್ತವಾದ ಇತಿಹಾಸ ಅಂದ್ರೆ ತಮ್ಮೆಲ್ಲರಿಗೂ ತಿಳಿದ ಹಾಗೆ ಭೀಮನ ಹೆಂಡತಿ, ಭೀಮನ್ಗೆ ಮೂರು ಜನ ಹೆಂಡತಿ, ವಲಂದರ, ದ್ರೌಪದಿ ಹಾಗೂ hidimba devi. hidimba devi ಒಂದು ರಾಕ್ಷಸ ಫ್ಯಾಮಿಲಿ ಹಡಿಂಬ ಅನ್ನೋದ್ರಿಂದ ಹುಟ್ಟಿದವಳು.
ಅಲ್ಲಿಂದ ತೋರ್ಸ್.
ಅವಳ ಅಣ್ಣನ ಸಾಯಿಸಿದ್ರಿಂದ ಈ ಭೀಮನ್ನ hidimba devi ಮದುವೆ ಆದ ಅನ್ನೋ ಇತಿಹಾಸ ಇದೆ.
ಈ ಹಿಡಿಂಬ ಟೆಂಪಲ್ಗೆ manali ಲೋಕಲಲ್ಲಿ ದುಂಗಾರಿ ಟೆಂಪಲ್ ಅಂತ ಕರೀತಾರೆ. ವರ್ಷಕ್ಕೊಂದ್ಸರಿ ದುಂಗಾರಿ ಮೇಳ ಅಂತ ಜಾತ್ರೆನೂ ಮಾಡ್ತಾರೆ. ಪಾಂಡವರನ್ನ ಗಡಿಪಾರು ಮಾಡಿದಾಗ ಇಲ್ಲಿಗೆ ಬರ್ತಾರೆ. hidimba devi ಅಣ್ಣ ಹಿಡಿಂಬಿ ಪಾಂಡವರ ಮೇಲೆ ಆಕ್ರಮಣ ಮಾಡ್ತಾನೆ. ಅದರಲ್ಲಿ ಭೀಮ ಹಿಡಿಂಬಿನ ಸಾಯಿಸ್ತಾನೆ. hidimba devi ಮುಂಚೆನೇ ಶಪಥ ಮಾಡಿರ್ತಾಳೆ, ನನ್ನ ಅಣ್ಣನ್ನ ಯಾರು ಸಾಯಿಸ್ತಾರೋ ಅವನನ್ನ ಮದುವೆ ಆಗ್ತೀನಿ ಅಂತ. ಸೊ ಭೀಮನ್ ಮದುವೆ ಆಗ್ತಾಳೆ. ಹಿಡಿಂಬಿ ದೇವಿಗೆ ಒಂದು ಮಗು ಆಗತ್ತೆ, ಘಟೋತ್ಕಚ ಅಂತ. ಪಾಂಡವರು ಇಲ್ಲಿಂದ ಹೊರಡ್ತಾರೆ. ಆದರೆ ಹಿಡಿಂಬಿ ಹೋಗದೆ ಇಲ್ಲೇ ತಪಸ್ಸು ಮಾಡಿದಳು ಅನ್ನೋ ಪ್ರತೀತಿ ಇದೆ. You can see wood work in the temple. Hidimbi temple ಪಕ್ಕದಲ್ಲಿರೋ Lakshmana temple ಇದು.
ಸ್ನೇಹಿತರೆ, ಇವತ್ತು manali ಯ Tibetan ಮಾಲ್ ರೋಡ್ ಅಲ್ಲಿ ಬಂದಿದ್ದೀವಿ. ಇದೇನು ಉದ್ದ ಕಾಣಿಸುತ್ತಲ್ಲ, ಇದು ಮಾಲ್ ರೋಡು. ಇದು H R T C bus ನಿಲ್ದಾಣ ಸಹ ಇದೆ ಇಲ್ಲಿ ಮನಾಲಿದು. ಇದು ಫುಲ್ ರೋಡ್ ಟುಗೆದರ್, ಆ ಕಡೆ ಈ ಕಡೆ ವೆರೈಟೀಸ್ ಆಫ್ ಐಟಮ್ಸ್ ಸಿಗೋ ಅಂಗಡಿಗಳೆಲ್ಲ ಇದೆ. ಇದು ಇದ್ರ ಪಕ್ಕದಲ್ಲಿನೇ Tibetan ಮಾನಿಸ್ಟರೀಸ್ ಇದೆ, ನೋಡ್ಕೊಂಡ್ ಬರೋಣ ಬನ್ನಿ. ಸ್ನೇಹಿತರೆ, ಇವತ್ತು manali ಯ ಸುಂದರವಾದಂತಹ Tibetan ದೇವಸ್ಥಾನ ಇದು. ಇಲ್ಲಿರ್ತಕ್ಕಂತಹ ಎಲ್ಲ Tibetan ಸೇರಿ ಮಾಡಿರೋ ದೇವಸ್ಥಾನನೇ Tibetan monastery. ಬನ್ನಿ, ಒಳಗಡೆ ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಈ manali ಯಲ್ಲಿ ಇರ್ತಕ್ಕಂತಹ ಟಿಬೆಟಿಯನ್ನರು ತಮ್ಮ ಸಂಸ್ಕೃತಿಯನ್ನ ಬಿಂಬಿಸ್ತಕ್ಕಂತಹ Tibetan ಮಾನಿಸ್ಟರೀಸ್, Tibetan ದೇವಾಲಯಗಳನ್ನ ಇಲ್ಲಿ ಮಾಡಿದ್ದಾರೆ. ಟೋಟಲ್ ಆಗಿ manali ಯಲ್ಲಿ ಎರಡು Tibetan ಮಾನಿಸ್ಟರೀಸ್ ಇದೆ. ಒಂದು ಗದನ್ ಟೆಕ್ಸ್ ಟೆಕ್ಲಾಚಿಂಗ್ ಅಂಡ್ ಎರಡನೇದು ನಿಂಗಮಪ್ಪ ಮಾನಿಸ್ಟರೀಸ್ ಅಂತ ಇದೆ. ಬನ್ನಿ, ಒಳಗಡೆ ಸ್ವಲ್ಪ ನೋಡ್ಕೊಂಡು ಬರ್ಡ್ಸ್ I view ಮಾಡೋಣ.
ಇನ್ನೊಂದು Tibetan monastery ಇದೆ, ಹತ್ತಿರದಲ್ಲಿರೋ ಅಲಿಯೋದಲ್ಲಿ ಬೀಸ್ ನದಿಯ ದಡದಲ್ಲಿದೆ.
ಈ ಎಲ್ಲ Tibetan ಮಾನಿಸ್ಟರೀಸಲ್ಲಿ ಏನು ನಡೆಯುತ್ತೆ ಅಂತ ನೀವು ಕೇಳ್ಬೋದು. ಕಲ್ಚರ್, ಪೊಲಿಟಿಕಲ್, ಎನ್ವೈರ್ಮೆಂಟಲ್ ಇಶ್ಯೂಸ್ಗಳ ಬಗ್ಗೆ ಡಿಬೇಟ್ಸ್, ಕ್ಲಾಸಸ್, ಲೆಕ್ಚರಿಂಗ್ ನಡೀತವೆ. ಟಿಬೆಟಿಯನ್ನರು ಮತ್ತು ಸ್ಥಳೀಯರು ಯೂನಿಕ್ ಆ್ಯಂಡ್ ಕಲರ್ಫುಲ್ ಕಾರ್ಪೆಟ್ಸ್ಗಳನ್ನು ಹೆಣೆದು ನೇಯ್ದು ಈ Tibetan ಮಾನಿಸ್ಟರೀಸ್ ಮುಖಾಂತರ ಮಾರಾಟ ಮಾಡುವರು. ಈ ರೀತಿಯಾಗಿ Tibetan ಮಾನಿಸ್ಟ್ರೀಸ್ಗಳಲ್ಲಿ ಪ್ರಾರ್ಥನೆ ಸಲ್ಲಿಸಲಾಗ್ತದೆ.
ಮನಾಲಿಲಿ ಎರಡು ಮಾನಿಸ್ಟ್ರೀಸ್ ಇದೆ ಅಂತ ಆವಾಗಲೇ ಹೇಳಿದ್ವಿ. ಇದು ಇನ್ನೊಂದು, ಆವಾಗಲೇ ಒಂದಾಗಲೇ ನೋಡಿದ್ದೀವಿ. ಇದೇನಿದೆ ಅಂತ ನೋಡೋಣ ಒಳಗಡೆ ಬನ್ನಿ, ಒಳಗೆ ಹೋಗೋಣ. ಈ ಮಾನಿಸ್ಟರೀಸ್ಗಳಲ್ಲಿ ಎಂಟ್ರೆನ್ಸ್ ಫೀಸ್ ಏನಿರೋದಿಲ್ಲ. ಒಳಗಡೆ ಹೋಗಿ ಸ್ವಲ್ಪ ಹೊತ್ತು ಪ್ರಾರ್ಥನೆ ಧ್ಯಾನವನ್ನು ಮಾಡಿ ಸ್ವಲ್ಪ ಸಮಯವನ್ನು ಕಳೆದು ಬರಬಹುದು. ವರ್ಷ ಪೂರ್ತಿ ಈ ಮಾನಿಸ್ಟರೀಸ್ ಓಪನ್ ಇರುತ್ತೆ. ಮೇ ಟು ಆಗಸ್ಟ್ ಮತ್ತು ಡಿಸೆಂಬರ್ ಟು ಫೆಬ್ರವರಿ ಈ ಮಂತ್ಗಳಲ್ಲಿ ಹಬ್ಬಗಳನ್ನು ಆಚರಿಸ್ತಾರೆ. ನಾವು ಅವಾಗ ವಿಸಿಟ್ ಮಾಡಿದರೆ ಟಿಬೆಟಿಯನ್ಸ್ ಹಬ್ಬಗಳನ್ನು ನಾವು ನೋಡಬಹುದು.
ಮನಾಲಿಯ ಸ್ಪೆಷಲ್ ಮಾಮೋಸ್ ಇವು. ಎಲ್ಲರೂ ತಿಂದ್ವಿ, ರಿಯಲಿ ಮೈಂಡ್ ಬ್ಲೋವಿಂಗ್. ಅಲ್ಲಿಂದ ಉದ್ದಕ್ಕೆ ಕಿಲೋಮೀಟರ್ ಗಟ್ಟಲೆ ಇದೆ. ಮತ್ತು ಈ ಕಡೆನೂ Tibetan ಮಾಲ್ ರೋಡ್ ಇದೆ. ಇಲ್ಲಿ ಹಲವಾರು ವಿಧದ ವಸ್ತುಗಳು, ಐಟಮ್ಸ್ಗಳು ಸಿಗ್ತವೆ. ನಿಮ್ಮ ರಿಲೇಟಿವ್ಸ್ಗೆ manali ನೆನಪಿಗಾಗಿ ತಗೊಂಡು ಹೋಗಿ ಕೊಡ್ಬೋದು. ಈ ಐದು ಜೋಡಿಗಳು Shimla Manali Kullu six days tour ಪ್ಯಾಕೇಜ್ಗೆ ಹೋಗಿದ್ದು. After taking different varieties of food as lunch, we started our journey to nearby Vasisht Kund. ಸ್ನೇಹಿತರೆ, ತ್ರೀ ಕಿಲೋಮೀಟರ್ಸ್ ಮನಾಲಿಯಿಂದ ಇದು vasishta ಕುಂಡ ಟೆಂಪಲ್. ಬನ್ನಿ, ಒಂದು ರೌಂಡ್ ಹಾಕೊಂಡು ಬರೋಣ ಒಳಗಡೆ. Even whole one day is not enough to brief out the history of Vasisht Kund. Let me explain in brief.
Vasishta ಮಹರ್ಷಿಗೆ ತನ್ನ ಮಕ್ಕಳನ್ನ ವಿಶ್ವಾಮಿತ್ರ ಕೊಂದಿದ್ದಾನೆ ಅಂತ ಗೊತ್ತಾದಾಗ vasishta ಮಹರ್ಷಿ ಬೀಸ್ ಬಿಪಾಶ ನದಿಯಲ್ಲಿ ಹಾರಿ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೋಗ್ತಾನೆ. ಆದ್ರೆ ನದಿ ಅವನನ್ನ ಸಾಯಲು ಬಿಡಲ್ಲ. ಆವಾಗ ವಿಷ್ಣುದೇವ vasishta ಮಹರ್ಷಿಯನ್ನ ಸಮಾಧಾನವಾಗಿರಿಸಲು ತನ್ನ ತಮ್ಮನಾದ Lakshmana ನ ಕಳಿಸ್ತಾನೆ. Lakshmana ರಾಮನ ತಮ್ಮನು ಕೂಡ. Lakshmana ಒಂದು ಬಾಣವನ್ನ ನೆಲಕ್ಕೆ ಬಿಟ್ಟಾಗ ಆ ನೆಲದಿಂದ ಬಿಸಿ ನೀರಿನ ಒಂದು ಚಿಲುಮೆ ಕಾಣಿಸ್ಕೊಳ್ಳುತ್ತದೆ ಅಂತ ಪ್ರತೀತಿ ಇದೆ. ಈ vasishta ಕುಂಡ್ ಟೆಂಪಲ್ಗೆ ಸರಿಸುಮಾರು ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ಇದೆ. Let's enter Vashisht Kund. This is natural sulphur water believed to contain many particulate metals and radioactive elements which can cure various skin diseases.
ಚಲ್ತಾ ಚಲ್ತಾ. ಹಾ ಮುಳೇರಿ.
Adjacent to Vasisht Kund, here is a Ram Mandir. Let's have a glance.
ಸ್ನೇಹಿತರೆ, ಈ ವಿಡಿಯೋ ತಮಗೆಲ್ಲ ಇನ್ಫಾರ್ಮೇಟಿವ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Meantime please subscribe my channel.
Jai Shriram.
ಮುಂದಿನ ವಿಡಿಯೋ day three of six ಅಲ್ಲಿ ಸಿಗೋಣ.